ಅದಕ್ಕೆ ವಯಸ್ಸಾಗ್ತಾ ಆಗ್ತಾ ನಾವು ಮನೆಗೆ ಸ್ವಲ್ಪ ಮನಸ್ಸು ಕಡಿಮೆ ಮಾಡಿ ಮಾಧವನ ಕಡೆ ಹೆಚ್ಚು ಮನಸ್ಸು ಕೊಡಬೇಕು. ಮನೇಲಿ ಕೂತ್ರೆ ದೇವ್ರ ಕಡೆ ಮನಸ್ಸೇ ಹೋಗಲ್ಲ. ನೀವು 5 ನಿಮಿಷ ಕೂತ್ರೆ ಏನೇನೋ ನೂರಾರು ಪ್ರಾಬ್ಲಮ್. ನೀವು ಇನ್ನೊಂದೇನು ಗೊತ್ತಾ ಆಶ್ಚರ್ಯ ನೋಡಿ, ಊಟಕ್ಕೆ ಕೂತಾಗ ಥಾಟ್ಸ್ ಬರಲ್ಲ, TV ಮುಂದೆ ಕೂತಾಗ ಯಾವ ಥಾಟ್ಸು ಬರಲ್ಲ. ನೀವು ದೇವ್ರ ಮನೇಲಿ ಕೂತ್ಕೊಳ್ಳಿ, ಎಲ್ಲ ಯೋಚನೆಗಳು ಅದು ಇದು, ಪುರುಷ ಸೂಕ್ತ ಬರೋದೇ ಇಲ್ಲ, ವಿಷ್ಣು ಸಹಸ್ರದೇ ಇಲ್ಲ. ಆಗಲೇ ಬಂದು ಯಾರೋ ಏನೋ ಮಾತಾಡಿಸ್ತಾರೆ, ಏನೋ ಸುದ್ದಿ ಹೇಳ್ತಾರೆ, ಏನೋ ಹೇಳ್ತಾರೆ, ಆಗಲೇ ಟೆನ್ಷನ್ನು, ಆಗಲೇ ಪೂಜೆಗೆ ಮನಸ್ಸೇ ಇಲ್ಲ, ಬೇಗ ಬೇಗ ಪೂಜೆ ಮಾಡಬೇಕು ಅನ್ನುವ ಭಾವನೆ, ಸ್ತೋತ್ರ ಎಲ್ಲ ನುಂಗುವ ಭಾವನೆ, ಹೀಗೆಲ್ಲ ಬರುತ್ತೆ ನಮ್ಗೆ. ಅದಕ್ಕೆ ಏನು ಹೇಳ್ತಾರೆ ಅಂದರೆ, ಮನೆ ಒಳಗಿದ್ರೆ ಮಾತ್ರ ಮನಸ್ಸು ಯಾವಾಗಲೂ ಹಾಗೆ, ವನಕ್ಕೆ ಹೋಗಿ ಅಂತ. ವನ ಅಂದರೆ ಕಾಡಿಗೆ ಹೋಗಿ ಅಂತ ಅರ್ಥ ಅಲ್ಲ ಅಲ್ಲಿ. ವನ ಅಂದರೆ ಸಜ್ಜನ ಸಮೂಹ ಅಂತ ಪ್ರಹ್ಲಾದ ರಾಜರು ಹೇಳ್ತಾರೆ. ಯಾವುದನ್ನು ವನ ಅಂತ ಕರಿಬೇಕು ಅಂದರೆ, ಎಲ್ಲಿ ಕೂತು ದೇವರ ಧ್ಯಾನಕ್ಕೆ ಕೂತಾಗ ವಿಷಯಕ್ಕೆ ಸಂಬಂಧಪಟ್ಟ ಯಾವ ಚಿಂತೆ ಬರೋಲ್ಲ, ನಿಮ್ಮ ಮನಸ್ಸು ನೆಮ್ಮದಿಯಿಂದ ಭಗವಂತನ ಕಡೆಗೆ ಹರಿತಾ ಇದೆ, ಅದೇ ವನ.